ಕೆಲವು ಟ್ವಿಸ್ಟಿಂಗ್ ಆಸನಗಳನ್ನು ಅಭ್ಯಾಸ ಮಾಡೋಣ. ಅರ್ಧ ಮತ್ಸ್ಯೇಂದ್ರಾಸನ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡಕಾಲನ್ನು ಮಡಚಿ ಬಲ ಹಿಪ್ಪಿನ ಬದಿಯಲ್ಲಿ ಇಟ್ಕೊಳ್ಬೇಕು. ಹಾಗೆ ಶ್ವಾಸ ಬಿಡ್ತಾ ಬಲ ಮಂಡಿ ಬಲ ಬಲ ಕಾಲನ್ನು ಮಡಚಿ ಎಡಮಂಡಿಯ ಎಡಭಾಗದಲ್ಲಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಆಮೇಲೆ ಶ್ವಾಸ ತೆಗೆದುಕೊಳ್ಳಿ ದೀರ್ಘವಾಗಿ. ಶ್ವಾಸ ಬಿಡ್ತಾ ಬಲ ಕೈಯನ್ನ ಬೆನ್ನ ಹಿಂದಕ್ಕೆ ತಗೊಂಡು ಹೋಗಿ, ಎಡ ಕೈಯನ್ನ ಬಲಮಂಡಿಯ ಬಲಭಾಗಕ್ಕೆ ತಗೊಂಡು ಬಂದು ಸಾಧ್ಯ ಆದ್ರೆ ಪಾದವನ್ನು ಹಿಡ್ಕೊಳ್ಳಿ. ಹಿಂದೆ ನೋಡ್ತಾ ಐದು ಶ್ವಾಸ ಮಾಡಿ. ದೇಹದ ಫ್ಲೆಕ್ಸಿಬಿಲಿಟಿಗೆ ಅನುಗುಣವಾಗಿ ಈ ಅಭ್ಯಾಸವನ್ನ ಮಾಡಿ. ಹಿಂದೆ ನೋಡ್ತಾ ಐದು ಶ್ವಾಸ. ಆಗಲೇ ಹೇಳಿದಂತೆ ಹೊಟ್ಟೆಯ ಮೂಮೆಂಟ್ ಮೇಲೆ ಉತ್ತಮವಾದ ಗಮನವನ್ನು ಕೊಡಬೇಕು. ಶ್ವಾಸ ತೆಗೆದುಕೊಳ್ತಾ ಮುಂದೆ ನೋಡಿ, ಕೈಯನ್ನ ಬಿಡಿ. ಶ್ವಾಸ ಬಿಡ್ತಾ ಕಾಲನ್ನ ಮುಂದಕ್ಕೆ ಚಾಚಿ. ಹಾಗೆ ಇನ್ನೊಂದು ಕಡೆ ಅಭ್ಯಾಸ ಮಾಡಬೇಕು. ಎಕ್ಸೇಲ್. ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ಎಲ್ಲಾ ಸಮಸ್ಯೆಗಳಿಗೆ ಉತ್ತಮವಾದ ಆಸನ ಇದು. ಆಂಟಿ ಡಯಾಬಿಟಿಕ್ ಆಸನ ಅಂತಲೂ ಕರೀತಾರೆ ಅರ್ಧ ಮತ್ಸ್ಯೇಂದ್ರಾಸನವನ್ನು. ಗ್ಯಾಸ್ಟ್ರೈಟಿಸ್ಗೂ ಕೂಡ ಉತ್ತಮವಾದ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ, ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಮುಂದಿನ ಅಭ್ಯಾಸ ಭಾರದ್ವಾಜಾಸನ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡಕಾಲನ್ನ ಎಡಗಡೆಯಿಂದ ಮಡಚಬೇಕು, ತಿರಿಯಕ್ ಮುಖವನ್ನ ಮಾಡಿ. ಹಾಗೆ ಶ್ವಾಸ ಬಿಡ್ತಾ ಬಲ ಕಾಲನ್ನ ಮಡಚಿ ಎಡ ತೊಡೆಯ ಮೇಲೆ ಇಟ್ಕೊಳ್ಳಿ. ನಿಮ್ಮ ಹಿಮ್ಮಡಿ ಲೋವರ್ ಅಬ್ಡಮನ್ ಕಿಬ್ಬೊಟ್ಟೆಗೆ ತಾಗಬೇಕು. ಮಂಡಿಯನ್ನು ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ದೀರ್ಘ ಶ್ವಾಸ ತೆಗೆದುಕೊಳ್ಬೇಕು. ಶ್ವಾಸ ಬಿಡ್ತಾ ದೇಹವನ್ನ ಬಲಗಡೆಗೆ ಟ್ವಿಸ್ಟ್ ಮಾಡ್ಕೊಳ್ಳಿ, ಬಲಪಾದವನ್ನು ಹಿಡ್ಕೊಳ್ಳಿ. ಹಾಗೆ ಎಡ ಕೈಯನ್ನ ಬಲಮಂಡಿಯ ಅಡಿಭಾಗದಲ್ಲಿ ಇಟ್ಟು ಬಲಭಾಗಕ್ಕೆ ತಿರುಗಬೇಕು. ಎಷ್ಟಾಗತ್ತೆ ಅಷ್ಟು ಟ್ವಿಸ್ಟ್ ಮಾಡಿಕೊಂಡು ಸರಿಯಾಗಿ ಐದು ಉಸಿರಾಟ ಮಾಡಿ.
ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ, ಶ್ವಾಸ ಬಿಡಿ ಅಲ್ಲೇ, ಶ್ವಾಸ ತೆಗೆದುಕೊಳ್ತಾ ಬಲಕಾಲು ಮುಂದೆ, ಶ್ವಾಸ ಬಿಡ್ತಾ ಎಡಕಾಲು ಮುಂದೆ. ಇದೇ ರೀತಿ ಇನ್ನೊಂದು ಬದಿಯಲ್ಲೂ ಅಭ್ಯಾಸವನ್ನು ಮಾಡುವಂಥದ್ದು. ಬಲಕಾಲನ್ನು ಮಡಚಬೇಕು, ಶ್ವಾಸ ತೆಗೆದುಕೊಳ್ತಾ ಶ್ವಾಸ ಬಿಡ್ತಾ ಎಡಕಾಲನ್ನು ಮಡಚಿ ತೊಡೆ ಮೇಲಿಟ್ಕೊಳ್ಳಿ, ಹಿಮ್ಮಡಿ ಕಿಬ್ಬೊಟ್ಟೆಗೆ ತಾಗಬೇಕು. ಇನ್ಹೇಲ್, ಎಕ್ಸೇಲ್, ಎಡಗಡೆಗೆ ಟ್ವಿಸ್ಟ್ ಮಾಡ್ತಾ ಎಡಕಾಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ. ಬಲಕೈಯನ್ನು ಮಂಡಿ ಅಡಿ ಭಾಗದಲ್ಲಿ ಇಟ್ಕೊಂಡು ಹಿಂದೆ ನೋಡ್ತಾ ಐದು ಶ್ವಾಸ ಮಾಡಿ. ದೀರ್ಘ ಉಸಿರಾಟ ಎಲ್ಲ ಆಸನಗಳಲ್ಲೂ ಇರಬೇಕು. ನುರಿತ ಯೋಗ ತಜ್ಞರಲ್ಲಿ ಈ ಎಲ್ಲ ಅಭ್ಯಾಸವನ್ನು ಈ ಎಲ್ಲ ಅಭ್ಯಾಸಗಳನ್ನು ಕಲಿತುಕೊಂಡು ಮಾಡಬೇಕು. ಇನ್ಹೇಲ್, ಮುಂದೆ ತಿರುಗಿ, ಎಕ್ಸೇಲ್, ರಿಲ್ಯಾಕ್ಸ್ ಮಾಡ್ಕೊಳ್ಳಿ.